ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ವಿಶೇಷ ಸತ್ಸಂಗ ಕಾರ್ಯಕ್ರಮ. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಏಕಾದಶಿಯ ಪ್ರಯುಕ್ತ ಆಯೋಜನೆ ಮಾಡಿದ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ ಮತ್ತು ಶ್ರೀರಾಮನ ವಿಶೇಷ ಭಜನೆಗಳು ಹಾಗೂ ಶ್ರೀ ಶಾರದಾದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದಂಥ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ನಡೆಸಿಕೊಟ್ರು. ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಗಂಗಮ್ಮ, ಸರಸ್ವತಿ, ರಾಜು, ಸುಧಾಮಣಿ ಮತ್ತು ಗೀತಾಲಕ್ಷ್ಮಿ, ವಿಜಯಲಕ್ಷ್ಮಿ, ರಶ್ಮಿ, ರಮೇಶ್, ಯತೀಶ್ ಎಂ ಸಿದ್ದಾಪುರ್, ರಶ್ಮಿ ವಸಂತ, ಜಯಲಕ್ಷ್ಮಿ, ಜಯಶೀಲಮ್ಮ ಮತ್ತು ಭ್ರಮರಾಂಬ, ವೀರಮ್ಮ, ಶಾರದಮ್ಮ, ದ್ರಾಕ್ಷಾಯಣಿ, ಸೌಮ್ಯ ಪ್ರಸಾದ್ ಮತ್ತು ಶೈಲಜಾ ಜಯಮ್ಮ ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಇನ್ನೂ ತಡ ಮಾಡುವುದು ಸರಿಯಲ್ಲ. ಪ್ರಸನ್ನ ಕಲ್ಕತ್ತಾದಲ್ಲಿದ್ದಾನೆ, ಅವನಿಂದೇನೂ ತೊಂದರೆ ಇಲ್ಲ. ವರದ ಕೂಡ ಇಲ್ಲ ಅನ್ನುವುದಿಲ್ಲ. ಈ ಕಾಳಿ ಹೆಜ್ಜೆ ಹೆಜ್ಜೆಗೂ ಆಕ್ಷೇಪಣೆ ತಂದಿಡುವವನು. ಈಗ ಅವನು ಒಪ್ಪಿಕೊಂಡಿರುವುದನ್ನು ಒಪ್ಪಿಕೊಂಡಿರುವಾಗಲೇ ಮುಂದುವರಿಯುವುದು ವಾಸಿ ಎಂದರು ಶ್ರೀಮಾತೆಯರು. ಪ ಆಗೆಲ್ಲ ಪತ್ರದ್ದಲ್ಲ, ಫೋನಿಗಿನ ಏನಿರ್ಲಿಲ್ವಲ್ಲ, ದಿನಾ ಇಲ್ಲೇನೇ ನಡೀತದ ಅಲ್ಲಿ ಎಲ್ಲ ಸ್ವಾಮಿ ಶಾರದಾನಂದರಿಗೆ ಪತ್ರದ ಮೂಲಕ ವಿಷಯ ತಿಳಿಸ್ತಿದ್ರು. ಅವತ್ತು ಬ್ರಹ್ಮಚಾರಿಗಳು ಹೇಳಿದ್ರು, ಇವತ್ತಿಲ್ಲಿ ಏನೇನು ನಡೀತಲ್ಲ ಇದನ್ನೆಲ್ಲ ಸ್ವಾಮಿ ಶಾರದಾನಂದರಿಗೆ ಹೇಳ್ಬಿಡು, ಅವರೆಲ್ಲ ವ್ಯವಸ್ಥೆ ಮಾಡ್ತಾರೆ. ಇನ್ನೊಬ್ಬ ತಮ್ಮ ಪ್ರಸನ್ನ ಅನ್ನೋನು ಕಲ್ಕತ್ತಾದಲ್ಲೇ ಇದೇ ಅರ್ಚಕ ವೃತ್ತಿ ಮಾಡ್ಕೊಂಡಿದ್ದಾರೆ, ಅವರಿಂದ ಏನು ತೊಂದರೆ ಇಲ್ಲ. ವರದ ಅನ್ನೋನು ಇನ್ನೊಬ್ಬನಿಲ್ಲೇ ಇದ್ದಾನೆ, ಅವನು ಅಷ್ಟು ತಕರಾರು ಮಾಡೋದು, ಇವನೇ ಗಲಾಟೆ ಎತ್ತೋನು, ಇವನೇ ಮುಂದೆ ಬಂದ್ಬಿಟ್ಟಿದ್ದಾನೆ ಇವಾಗ ಕೊಡ್ತೀನಿ ಅಂತ. ಹೆಂಗಾದ್ರೂ ಮಾಡಿ ನಾವು ಅದನ್ನ ಒಪ್ಕೋಬೇಕು, ದುಡ್ಡು ಕೊಟ್ಟು ಇಸ್ಕೊಂಡ್ಬಿಡೋಣ ಆ ಜಾಗನ ಅಂತ ಶ್ರೀಮಾತೆಯರು ವರದ ಬ್ರಹ್ಮಚಾರಿಗಳಿಗೆ ಹೇಳಿದ್ರು.
नमो नित्यायै गौर्यै दात्रे नमो नमः। ज्योत्स्नायै चेन्दुरूपिण्यै सुखायै सततं नमः। कल्याणे प्रणतां वृद्धे सिद्धे कुर्मो नमो नमः। नैऋत्यै भूभृतां लक्ष्म्यै शर्वाण्यै ते नमो नमः। दुर्गायै दुर्गपारायै सारायै सर्वकारिण्यै ख्यात्यै तथैव कृष्णायै धूम्रायै सततं नमः।
नतस्तस्यै नमो नमः। नमो जगत्प्रतिष्ठायै देवी कृत्यै नमो नमः। या देवी सर्वभूतेषु विष्णुमायेति शब्दिता। नमस्तस्यै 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 नमो नमः। या देवी सर्वभूतेषु चेतनेत्यभिधीयते। नमस्तस्यै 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 नमो नमः। या देवी सर्वभूतेषु बुद्धिरूपेण संस्थिता। नमस्तस्यै नमस्तस्यै।